ಈ ಮಳೆಗಾಲದಲ್ಲಿ ಸೊ ಲೋಡ್ ಇದ್ದಂತಹ ಕಾಲದಲ್ಲಿ ದಯವಿಟ್ಟು ಲಾರಿ ಚಾಲಕರು ಮುನ್ನೆಚ್ಚರಿಕೆ ಕ್ರಮ ತಗೊಳ್ರಪ್ಪ. ಸೊ ಮಳೆಗಾಲದಲ್ಲಿ ಸೈಡ್ಗೆ ಹೋಗ್ಬೇಡಿ. ಸೈಡ್ಗೆ ಹೋದ್ರೆ ನೋಡಿ ಈ ರೀತಿ ಮುಳುಗಡೆ ಆಗುತ್ತೆ, ನಿಮ್ಮ ವಾಹನಗಳು ಮುಳುಗಡೆ ಆಗುತ್ತೆ. ದಯವಿಟ್ಟು ಮುನ್ನೆಚ್ಚರಿಕೆ ತಗೊಳ್ಳಿ. ಸೊ ಈ ಒಂದು ದೃಶ್ಯ ಒಂದು ಸಂದೇಶ, ರಸ್ತೆಯನ್ನು ಹೊರತುಪಡಿಸಿ ಸೈಡ್ಗೆ ಆಗಮಿಸಬೇಡಿ. ಯಾವೂರಪ್ಪ ನಿಮ್ದೇ ಲಾರಿ? ಹಾ ಹಾ. ಯಾವಾಗ ಮುಳಿಕತ್ತೋ?
ಈಗ ಜಸ್ಟ್ ಅರ್ಧ ಗಂಟೆ ಆಯ್ತು.
ಈಗ? ಅಯ್ಯೋ ಅಯ್ಯೋ,
ಪಾಪ ಇವ್ರಿಗೆ ನೀವೆಲ್ಲ ನೀವು ಹಾಕಿ ರೋಡ್
ಏನ್ ಹಾಕ್ಬೇಕು ಹೇಳಿ, ಹಿಂಗಾಗ್ಬಿಟ್ಟದೆ ಅಂತ. ಯೂಟ್ಯೂಬ್ನವ್ರ ಕಣ ಮರೆಯಾ, ನಿಮ್ಗೆ ಒಳ್ಳೇದಾಗತ್ತೆ. ನಾವು ಸಂದೇಶ ಕೊಡೋದು ಏನಕ್ಕೆ ಗೊತ್ತಾ? ಕೇಳಿಲಿ ಬಾಯ್ಲಿ, ಏನಕ್ಕೆ ಕೊಡ್ತೀವಿ ಗೊತ್ತಾ? ಲಾರಿ ಚಾಲಕರು ಹೆಚ್ಚಿಗೆ ಟನ್ ಇದ್ದಂತಹ, ಅಂದ್ರೆ ಒಂದು 50ಕ್ಕಿಂತ ಹೆಚ್ಚು ಟನ್ ಇರ್ತದಲ್ಲ, ಇಲ್ಲಿ ಕೇಳಿಲಿ, ಅಂಥವ್ರು ದಯವಿಟ್ಟು ಈ ರಸ್ತೆನ ಹೊರತುಪಡಿಸಿ ಸೈಡ್ ಬರಬೇಡಿ.
ಹೆಚ್ಚಿಗೆ ಇಲ್ಲ ಇಲ್ಲ, ಹೆಚ್ಚಿಗೆ ಅಲ್ಲ ನಾವು.
ಇದೊಂದು ಸಂದೇಶ.
ಅಷ್ಟೇ ಅವರು ಸೂಚನೆ.
ಲಾರಿ ಚಾಲಕರು ಎಲ್ರಿಗೂ ಹೆಲ್ಪ್ ಆಗುತ್ತೆ.
ಹಾ.
ಆಗ್ಬೋದಾ? ಈಗ ನೋಡಿ, ನೀನು ಈ ಸಕ್ಕೆ ಅದನ್ನ ನಾವು ಸ್ವಲ್ಪ ಮಾಹಿತಿ ಕೊಡ್ತೀವಿ, ಅರ್ಥ ಆಯ್ತನಪ್ಪ? ತಪ್ಪಿಲ್ಲ ಅದು. ಯಾವೂರು ನಿಮ್ದು? ಹುಬ್ಳಿ. ಈಗ ಮುಂದಿನ ಕಾರ್ಯಕ್ರಮ ಏನ್ ಮಾಡ್ತೀರಾ ನೀವು?
ಇಲ್ಲ, ಬೇರೆ ಮಾಡ್ತಾವ್ರ, ಅನ್ಲೋಡ್ ಮಾಡ್ತಾವ್ರ.
ಬೇರೆ ಅನ್ಲೋಡ್ ಮಾಡ್ತೀರಾ?
ಹಾ.
ಲಾರಿಗಳಿದೆಯಲ್ಲ ಅಕ್ಕಪಕ್ಕದಲ್ಲಿ ನಿಮ್ದೇ, ತರ್ಸ್ಬೇಕಾ?
ಇಲ್ಲ ಇಲ್ಲ, ಅವರು ಇಲ್ಲ, ನಂಗೆ ಇಲ್ಲೇ ರೋಡಲ್ಲಿ ಅನ್ಲೋಡ್ ಮಾಡ್ಬಿಟ್ಟು ಲೋ ಮಾಡಿ ಅರ್ಧ ಗಂಟೆ.
ಈಗ ಅರ್ಧ ಗಂಟೆ ಆಯ್ತು ಹಾಗೆ. ಅಯ್ಯಯ್ಯೋ, ಅಲ್ಲ ಗುರು, ಇಲ್ಲಿ ನೋಡು ಗಟ್ಟಿಯಾಗದ ಅನ್ನಂಗೆ ಕಾಣುತ್ತಿಲ್ಲ.
ಟಿಪ್ಪರೋನು ಎದ್ರ ಮೇಲೆ ಹೆಂಗ್ ಬಂದ್ಬಿಟ್ಟು
ಟಿಪ್ಪರ್ ಅವ್ನು ಬಂದ್ಬಿಟ್ನಾ?
ಟಿಪ್ಪರ್ ಅವ್ನು ಬಂದ ಸ್ವಲ್ಪ ಈ ಆ ಕಡೆ ಹೊಡೆದಿದ್ರೆ ಆಗೋರೋದು.
ಈ ಕಡೆ ಈ ಕಡೆ ನಿಂಗೆ ಹೆಂಗ್ ಗೊತ್ತಾದ್ದು ಇದು? ಇದು ನೋಡಕ್ಕೆ ನಾರ್ಮಲ್ ಆಗಿ ಕಾಣಿಸ್ತದಲ್ಲ.
ಅದೇ ಅದೇ ಇದು ಅದು ಇನ್ನೂ ಸೆಟ್ಟಿಂಗ್ ಆಗಿಲ್ಲ.
ಹಾ ಹಾ. ಅಲ್ಲಲ್ಲ, ಸೆಟ್ಟಿಂಗ್ ಆಗಿಲ್ಲ, ನಾರ್ಮಲ್ ಆಗಿ ಕಾಣಿಸ್ತಾ ಇತ್ತಲ್ಲ ಇದು. ಈಗ ನಾವು ನೋಡಿದ್ರೆ ಗೊತ್ತಾದ್ದಲ್ಲಿ ಇಳಿಗುತ್ತೆ ಅಂತ.
ಗದ್ದೆ ಇದ್ದು ಇದು.
ಹೌದೌದು, ಗದ್ದೆದು. ಹಾ ಹಾ. ಬಂಧುಗಳೇ ನೋಡಿ, ಹಾ, ಸೊ ಈ ಒಂದು ಸನ್ನಿವೇಶವನ್ನ ನೋಡಿದ್ರೆ ಈ ಭಾಗವಾಗಿ ಮಣ್ಣು ಗಟ್ಟಿಯಾಗಿದೆ ಅಂದ್ಕೊಳ್ತೀವಿ, ಬಟ್ ಮಣ್ಣು ಗಟ್ಟಿಯಾಗಿಲ್ಲ. ಸೊ ಟಿಪ್ಪರ್ ನಾವು ಆಪೋಸಿಟ್ ಬಂದವನೆ, ಆದ್ದರಿಂದ ಪಾಪ ಲಾರಿಯವನು ಈ ಕಡೆ ಸೈಡ್ ತಗೊಂಡಿದ್ದಾನೆ ಸ್ವಲ್ಪ, ಅದೇನಾಗಿದೆ ಒಳಗಡೆ ನುಗ್ಬಿಟ್ಟಿದೆ. ಸೊ ಕೆಳಗಡೆ ಇಳಿಗ್ಬಿಟ್ಟಿದೆ. ಸೊ ಲಾರಿ ಚಾಲಕರು, ಸೊ ಈ ಸಂದೇಶ ಏನಪ್ಪ ಅಂದರೆ, ಆ ಲಾರಿ ಚಾಲಕರು ಸ್ವಲ್ಪ ಮಳೆಗಾಲದಂತಹ ಸಂದರ್ಭದಲ್ಲಿ ಮುನ್ನೆಚ್ಚರಿಕೆ ವಹಿಸ್ರಪ್ಪ ಅಷ್ಟೇ, ಇನ್ನೇನಿಲ್ಲ. ಸಂದೇಶ ಅಷ್ಟೇ, ಬೇರೆ ಏನೂ ಇಲ್ಲ. ಅರ್ಥ ಆಯ್ತಾ? ಆಕಸ್ಮಿಕವಾಗಿ ಆಗಿರ್ತಕ್ಕಂಥ ಒಂದು ಅನಾಹುತ. ಸೊ ನೋಡಿ, ಲೋಡ್ ಗಾಡಿ ಇದು, ಈ ಥರದ ಒಂದು ಸಮಸ್ಯೆ ಉಂಟಾಗಿದೆ. ಸೊ ಒಂದು ಅನಾಹುತ ಜರುಗಿದೆ ನೋಡಿ, ಏನೂ ಇಲ್ಲ ಇಲ್ಲಿ, ಯಾವುದೇ ತರಹದ ಉದ್ದೇಶಪೂರ್ವಕವಾದಂತಹ ಸನ್ನಿವೇಶ ಏನಿಲ್ಲ. ತಾವಿಲ್ಲಿ ವೀಕ್ಷಣೆ ಮಾಡ್ಬೋದು. ರಸ್ತೆ ಭಾಗವಾಗಿ ಏನು ಈ ಒಂದು ತಾರ ರಸ್ತೆಯನ್ನು ಹೊರತುಪಡಿಸಿ ಸ್ವಲ್ಪ ಲೆಫ್ಟ್ ತಗೊಂಡಿದ್ದೇನೆ ಅಷ್ಟೇ. ಅದೇನಿದೆ ಸ್ಟ್ರೈಟ್ ಹೋಗಿ ಅಲ್ಲೋಗಿ ಮುಳಿಕೊಂಡಿದೆ. ಅಂದರೆ ಈ ಒಂದು ಕೆಳಗಡೆ ಇರ್ತಕ್ಕಂಥ ಭಾಗ ಏನಿದೆ, ಸೊ ಇದು ತೇವಾಂಶ ಮಣ್ಣು, ಆದ್ದರಿಂದ ಕೆಳಗಡೆ ಬಂದು ಇಳಿದ್ಬಿಟ್ಟಿದೆ. ಸೊ ಲಾರಿ ಚಾಲಕರು ಮುನ್ನೆಚ್ಚರಿಕೆ ಕ್ರಮ ವಹಿಸ್ರಪ್ಪ. ಒಂದಷ್ಟು ಜನ ಬೈತಾರೆ ನನಗೆ, ಓ ಲಾರಿಯವ್ರ ಕಷ್ಟ ನಮ್ಗೆ ಗೊತ್ತು, ಡ್ರೈವಿಂಗ್ ಮಾಡೋರು ಗೊತ್ತು, ಹಂಗೆ ಹಿಂಗೆ ಅಂದ್ಕೊಂಡು. ಇದು ಒಂದು ಒಳ್ಳೆ ಸಂದೇಶ ಬ್ರದರು, ಬೈಯಕ್ಕೆ ಹೋಗ್ಬೇಡಿ, ಬೈಯಗೆರೆ ಬೈಕೊಳ್ಳಿ, ನನಗೇನು ಆಗಲ್ಲ. ಲಾಸ್ಟ್ ಟೈಮ್ ಲಾರಿಗೆ ಸಂಬಂಧಪಟ್ಟ ಒಂದು ವೀಡಿಯೋ ಪ್ರಸಾರ ಮಾಡಿದೆ, ಆಗ ಬ್ಯಾಡ್ ಕಮೆಂಟ್ಸ್ಗಳಾಗ್ತಿದ್ರು. ಸೊ ನಾವು ಕೊಡ್ತಕ್ಕಂಥ ಸಂದೇಶ ಹೇಗಿರುತ್ತೆ ಅಂದರೆ, ಚಾಲಕರಿಗೆ ಅನುಕೂಲವಾಗ್ತಕ್ಕಂಥ ಒಂದು ನಿಟ್ಟಿನಲ್ಲಿ ಇರ್ತದೆ. ಅದನ್ನ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಸೊ ಈ ರೀತಿ ಮುಳುಗಡೆ ಆಗಿದೆ. ಲಾರಿ ಚಾಲಕರು ಸ್ವಲ್ಪ ನೋಡಿಕೊಂಡು ನಿಮ್ಮ ಜಾಗ್ರತೆಯಿಂದ ನೀವು ವಾಹನಗಳನ್ನು ಚಲಿಸಿ ಅಷ್ಟೇಪ್ಪ. ಮಳೆಗಾಲದಲ್ಲಿ ಆದಷ್ಟು ಲೆಫ್ಟ್ ಹೊಡೆಯೋಕ್ಕೆ ಹೋಗಬೇಡಿ. ಈ ಥರ ಮಣ್ಣಿನ ರಸ್ತೆಯಲ್ಲಿ ವಾಹನವನ್ನು ಚಲಿಸಬೇಡಿ. ಇದಿಷ್ಟೇ ಬ್ರದರ್ ಹೇಳೋದು. Okay, all right.